ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಸೊ ನಿನ್ನೆ ಪಂಜಾಬ್ ಕಿಂಗ್ಸ್ ವಿನ್ ಆಗೋ ಮುಖಾಂತರ ಸಿ ಎಸ್ ಕೆನ ಎಲಿಮಿನೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಸಿ ಎಸ್ ಕೆ ಈ ಬಾರಿಯ ಮೊದಲ ತಂಡ ಆಗುತ್ತಾರೆ ಎಲಿಮಿನೇಟ್ ಆಗಿರೋದು. ಸೊ ಪಾಯಿಂಟ್ಸ್ ಟೇಬಲ್ನಲ್ಲಿ ಇನ್ನೂ ಕೂಡ ಆರ್ ಸಿ ಬಿನೇ ಟಾಪ್ ಒನ್ನಲ್ಲಿ ಇರೋದು. ಸೊ ಇನ್ನು ಎಷ್ಟು ಗೆದ್ರೆ ಟಾಪ್ ಟೂಗೆ ಹೋಗ್ಬೋದು, ಹಾಗೆಯೇ ಎಷ್ಟು ಪ್ರಾಬಬಿಲಿಟಿ ಜಾಸ್ತಿ ಆಗಿದೆ ನಿನ್ನೆ ಪಂದ್ಯದ ಬಳಿಕ ಅಂತ ಸಣ್ಣದಾಗಿ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ನಿನ್ನೆ ಪಂದ್ಯದ ಬಳಿಕನೂ ಕೂಡ R C B top of the ಟೇಬಲ್ನಲ್ಲೇ ಉಳಿತಾರೆ. ಸೊ ಹತ್ತರಲ್ಲಿ ಏಳು ವಿನ್ ಆಗೋ ಮುಖಾಂತರ ಹದಿನಾಲ್ಕು ಪಾಯಿಂಟ್ನೊಂದಿಗೆ ಮೊದಲ ಸ್ಥಾನದಲ್ಲಿದ್ದೇವೆ. ಅದಾದ ಬಳಿಕ ಪಂಜಾಬ್ ಕಿಂಗ್ಸ್ ನಿನ್ನೆ ವಿನ್ ಆಗೋ ಮುಖಾಂತರ ಪಾಯಿಂಟ್ಸನ್ನು ಹದಿಮೂರಕ್ಕೆ ಮೂವ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹತ್ತರಲ್ಲಿ ಆರು ವಿನ್ ಆಗಿ ಮೂರು ಲಾಸ್ ಆಗಿದ್ದಾರೆ, ಹದಿಮೂರು ಪಾಯಿಂಟ್ನೊಂದಿಗೆ ಎರಡನೇ ಸ್ಥಾನದಲ್ಲಿದ್ದಾರೆ. ಎಮ್ ಐ ಹತ್ತರಲ್ಲಿ ಆರು ವಿನ್ ಆಗಿ ಹನ್ನೆರಡು ಪಾಯಿಂಟ್ನೊಂದಿಗೆ ಮೂರನೇ ಸ್ಥಾನದಲ್ಲಿ. ಹಾಗೆಯೇ ಜಿ ಟಿ ಮತ್ತು ಡಿ ಸಿ ಕೂಡ ಆರು ಪಂದ್ಯವನ್ನು ವಿನ್ ಆಗಿದ್ದಾರೆ. ಆದರೆ ಜಿ ಟಿ ಕೇವಲ ಒಂಬತ್ತೇ ಪಂದ್ಯದಲ್ಲಿ ಆರು ಪಂದ್ಯ ವಿನ್ ಆಗಿರೋದು. ಸೊ ಅದಾದ ಬಳಿಕ ಐದನೇ ಸ್ಥಾನದಲ್ಲಿ ಡಿ ಸಿ ಕೂಡ ಇದ್ದಾರೆ, ಹತ್ತರಲ್ಲಿ ಆರು ವಿನ್ ಆಗೋ ಮುಖಾಂತರ. ಸೊ ಇದರಲ್ಲೇ ಗೊತ್ತಾಗುತ್ತೆ ಕಾಂಪಿಟೇಷನ್ ಹೇಗಿದೆ ಅಂತ. ಸೊ ಟಾಪ್ ಟುಗೆ ಹೋಗೋದು ಕೂಡ ತುಂಬಾ ಟಫ್ ಟಾಸ್ಕ್ ಅಂತಲೇ ಹೇಳ್ಬೋದು ಖಂಡಿತವಾಗ್ಲೂ. ಯಾಕಂದರೆ ಜಿ ಟಿಗೆ ಮುಂದಿನ ಪಂದ್ಯ ವಿನ್ ಆದರೆ ಸೇಮ್ ಆರ್ ಸಿ ಬಿ ಥರನೇ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಮುಂದೆ ಬರೋ ಪಂದ್ಯಗಳನ್ನೆಲ್ಲ ವಿನ್ ಆಗೋ ಅನಿವಾರ್ಯತೆ ಎದುರಾಗಿದೆ ಅಂತಲೇ ಹೇಳ್ಬೋದು ಈ ಕಾಂಪಿಟೇಷನ್ ನೋಡ್ತಾ ಇದ್ರೆ. ಸೊ ಮುಂದಿನ ಪಂದ್ಯ ಇರೋದು ಸಿ ಎಸ್ ಕೆ. ಸೊ ಆ ಪಂದ್ಯ ಏನಾದರೂ ಗೆದ್ದರೆ ಆಲ್ಮೋಸ್ಟ್ ಪ್ಲೇ ಆಫ್ಸ್ ಕನ್ಫರ್ಮ್ ಆಗುತ್ತೆ ಅಂತಲೇ ಹೇಳ್ಬೋದು. ಪ್ಲೇ ಆಫ್ಸ್ ಏನೋ ಕನ್ಫರ್ಮ್ ಆಗುತ್ತೆ. ಉಳಿದ ಮೂರು ಪಂದ್ಯ L S G, S R H ಮತ್ತು ಕೆ ಕೆ ಆರ್, ಈ ಮೂರರಲ್ಲಿ ಮೂರು ಗೆದ್ದರೂ ಕೂಡ ಉತ್ತಮ. ಇಲ್ಲಾಂದರೆ ಅಟ್ಲೀಸ್ಟ್ ಎರಡು ಗೆದ್ದರೆ ಖಂಡಿತವಾಗ್ಲೂ ಟಾಪ್ ಟೂದಲ್ಲೇ ಉಳಿತೀವಿ. ಯಾಕಂದರೆ ಆರ್ ಸಿ ಬಿಗೆ main major majority of the ಪಂದ್ಯ ಇರೋದು bottom of the bottom four ಇರೋ ಪನ್ ಟೀಮ್ ಜೊತೆಗೇನೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಸ್ವಲ್ಪ ಪಾಯಿಂಟ್ಸ್ ಟೇಬಲ್ನತ್ತ ನೋಡೋದಾದರೆ ಇವ್ರಿಗೆ ಪಂಜಾಬ್, ಮುಂಬೈ ಇವ್ರಿಗೆಲ್ಲ ಟಾಪ್ ಫೋರಲ್ಲಿರೋ ಟೀಮ್ಸ್ ಜೊತೆಗೇನೆ ಇರೋದು ಪಂದ್ಯ. ಸೊ ಹಾಗಾಗಿ ಅವರವರ ನಡುವೆನೇ ಫೈಟ್ ಬಿದ್ದು ಖಂಡಿತವಾಗ್ಲೂ ಯಾವ್ದಾದ್ರು ಒಂದು ಟೀಮು ಕೆಳಗಡೆ ಹೋಗಲೇಬೇಕಾಗತ್ತೆ ಇದರೊಂದಿಗೆ. ಸೊ ಪಂಜಾಬ್ ಕಿಂಗ್ಸ್ಗೆ ಉಳಿದಿರೋ ಪಂದ್ಯ ಆರ್ ಆರ್ ಮುಂಬೈ ಮತ್ತು ಡೆಲ್ಲಿ ವಿರುದ್ಧ ಕೂಡ ಇದೆ. ಸೊ ಮುಂಬೈ ಮತ್ತು ಡೆಲ್ಲಿ ಟಾಪ್ ಅಂದರೆ ಆರು ವಿನ್ ಆಗಿರೋ ಟೀಮ್ಗಳು ಅಂತಲೇ ಹೇಳ್ಬೋದು. ಸೊ ಈ ಎರಡು ತಂಡದಲ್ಲಿ ಒಂದು ತಂಡ ಅಂತೂ ಸೋಲೇ ಸೋಲುತ್ತೆ ಖಂಡಿತವಾಗ್ಲೂ. ಸೊ ಇದರೊಂದಿಗೆ ಆರ್ ಸಿ ಬಿಗೆ ಅಡ್ವಾಂಟೇಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅವರವರ ನಡುವೆನೇ ಮ್ಯಾಚ್ ಇರೋದ್ರಿಂದ. ಇನ್ನು ಪಂಜಾಬು ಹಾಗೆಯೇ ಇನ್ನು ಮುಂಬೈಗೆ ಪಂಜಾಬ್, ಡೆಲ್ಲಿ, ಗುಜರಾತ್ ಈ ಮೂರು ತಂಡ ವಿರುದ್ಧ ಪಂದ್ಯ ಇದೆ. ಸೊ ಹಾಗಾಗಿ ಇದು ಕೂಡ ಫೈಟ್ ಅವರವರ ನಡುವೆನೇ ಬೀಳತ್ತೆ ಅಂತಲೇ ಹೇಳ್ಬೋದು. ಇನ್ನು ಜಿ ಟಿಗೆ ಐದು ಪಂದ್ಯ ಬಾಕಿ ಉಳಿದಿದೆ. ಸೊ ಅವರು ಕೂಡ ಎಮ್ ಐ ವಿರುದ್ಧ ಇದೆ, ಡಿ ಸಿ ವಿರುದ್ಧ ಇದೆ, ಎಲ್ ಎಸ್ ಜಿ ವಿರುದ್ಧ ಕೂಡ ಇದೆ. ಸೊ ಹಾಗಾಗಿ ಇಲ್ಲೂ ಕೂಡ ಏನಾದರೂ ಬದಲಾವಣೆ ಖಂಡಿತವಾಗ್ಲೂ ಸಾಧ್ಯ ಅಂತಲೇ ಹೇಳ್ಬೋದು. ಸೊ ಈ ಥರ ಪನ್ ಉಳಿದಿರೋ ಪಂದ್ಯಗಳನ್ನು ನೋಡ್ತಾ ಇದ್ರೆ ಖಂಡಿತವಾಗ್ಲೂ R C B top two ಇರೋ ಪ್ರಾಬಬಿಲಿಟಿ ಖಂಡಿತವಾಗ್ಲೂ ಒಂದು ನೈಂಟಿ ಪರ್ಸೆಂಟ್ ಇದೆ ಅಂತಲೇ ಹೇಳ್ಬೋದು ಖಂಡಿತವಾಗ್ಲೂ. ಯಾಕಂದರೆ ಇನ್ನೂ ಒಂದು ಎರಡು ಮೂರು ಪಂದ್ಯ ವಿನ್ ಆದರೆ ಟಾಪ್ ಆಫ್ the ಟೇಬಲಲ್ಲೇ ಉಳಿತೀವಿ ಅಂತ ಅನಿಸ್ತಾ ಇದೆ ಸ್ಟ್ರಾಂಗ್ ಆಗಿ. ಸೊ ಯಾಕಂದರೆ ಉಳಿದಿರೋ ಪಂದ್ಯ ಇರೋದು C S K, Lucknow, ಎಸ್ ಆರ್ ಎಚ್ ಮತ್ತು ಕೋಲ್ಕತ್ತಾ. ಸೊ ಇವೆಲ್ಲ ತಂಡ ಟಾಪ್ ಫೋರಲ್ಲಂತೂ ಇಲ್ಲ. ಸೊ ಹಾಗಾಗಿ ಅಷ್ಟೊಂದು ಎಫೆಕ್ಟ್ ಆಗಲ್ಲ ಪಾಯಿಂಟ್ಸ್ ಟೇಬಲ್ನಲ್ಲಿ. ಅವ್ರು ನಮ್ಮ ನಮ್ಮ ನಡುವೆ ಕೂಡ ಫೈಟ್ ಬೀಳಲ್ಲ. ಸೊ ಹಾಗಾಗಿ ಆರ್ ಸಿ ಬಿಗೆ ಇದೆಲ್ಲ ಪಂದ್ಯ ಗೆದ್ದರೆ ಸಖತ್ ಅಡ್ವಾಂಟೇಜ್ ಆಗುತ್ತೆ ಅಂತಲೇ ಹೇಳ್ಬೋದು. Punjab, Mumbai, G T, D C ಇವ್ರಿಗೆಲ್ಲ ಅವರವರ ನಡುವೆನೇ ಪಂದ್ಯಗಳು ಇರೋದ್ರಿಂದ ಅಲ್ಲೇ ಪಾಯಿಂಟ್ಸ್ ಟೇಬಲ್ ಬ ಚೇಂಜ್ ಆಗುತ್ತೆ ಅಂತಲೇ ಹೇಳ್ ಹೇಳ್ಬೋದು ಖಂಡಿತವಾಗ್ಲೂ. ಇನ್ನು ಎಲ್ ಎಸ್ ಜಿಗೂ ಕೂಡ ಒಂದು ಚಾನ್ಸ್ ನೋಡ್ತಾ ಇರ್ತಾರೆ. ಹತ್ತರಲ್ಲಿ ಐದು ವಿನ್ ಆಗಿದ್ದಾರೆ. ಸೊ ಅವ್ರಿಗೆ ಅವ್ರಿಗೂ ಕೂಡ ಪಂಜಾಬ್ ಕಿಂಗ್ಸು ಹಾಗೆಯೇ ಜಿ ಟಿ ಇವರ ನಡುವೆ ಎಲ್ಲ ಮ್ಯಾಚ್ ಇದೆ. ಸೊ ಅವರನ್ನು ಅವರನ್ನು ಸೋಲಿಸಿ ಟಾಪ್ ಇರೋ ಟೀಮ್ ಆಗಿರೋದ್ರಿಂದ ಅವರನ್ನು ಸೋಲಿಸಿ ಮೇಲ್ ಬರೋಣ ಅಂತ ಕೂಡ ನೋಡ್ತಿರ್ತಾರೆ ಅವರನ್ನು ಕೂಡ. ಸೊ ಹಾಗಾಗಿ ಉಳಿದ ನಾಲ್ಕು ಪಂದ್ಯ ಏನಿದೆ ಎಲ್ಲ ತಂಡಕ್ಕೂ ಸಖತ್ತಾಗಿರತ್ತೆ ಅಂತಲೇ ಹೇಳ್ಬೋದು. So I P L points ಟೇಬಲನ್ನೇ decide ಮಾಡೋ ಮ್ಯಾಚಸ್ಗಳು ಇನ್ನು ಬರೋದು ಅಂತಲೇ ಹೇಳ್ಬೋದು. ಸೊ ಖಂಡಿತವಾಗ್ಲೂ ಇವಾಗಿನ ಸಿಚುವೇಶನ್ ನೋಡಿದ್ರೆ ಆಲ್ಮೋಸ್ಟ್ ಟಾಪ್ ಟು ಬರೋದೊಂದು ಏಯ್ಟಿ ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ವಿನ್ ಆಗೋದ್ರ ಮೇಲಿದೆ ಅಂತಲೇ ಹೇಳ್ಬೋದು. ಒಂದೆರಡು ಪ ಫಸ್ಟ್ ಒಂದು ಎರಡು ಪಂದ್ಯ ವಿನ್ ಆಗಿ ಆಮೇಲೆ ಉಳಿದ ಎರಡು ಪಂದ್ಯದಲ್ಲಿ ಅಟ್ಲೀಸ್ಟ್ ಒಂದನ್ನಾದರೂ ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಟಾಪ್ ಟು ಪಿಕ್ಸ್ ಅಂತಲೇ ಹೇಳ್ಬೋದು. ಸೊ ನೋಡೋಣ, ಹೋಪ್ ಫಾರ್ the best. ಅದೇ ರೀತಿ ಆಗಲಿ. ಟಾಪ್ ಟು ಇದ್ದರೆ ಈಗ ಇತ್ತೀಚೆ ಇವಾಗ ಹಾಕಿರೋ ವಿಡಿಯೋದಲ್ಲೆಲ್ಲ ಹೇಳ್ದಾಗೇ ಅಡ್ವಾಂಟೇಜ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಅಪ್ಪಿತಪ್ಪಿ ಫಸ್ಟ್ ಕ್ವಾಲಿಫೈಯರ್ ಸೋತರೂ ಕೂಡ ಇನ್ನೊಂದು ಕ್ವಾಲಿಫೈಯರ್ ಆಡಿ ಫೈನಲ್ಗೆ ಹೋಗೋ ಚಾನ್ಸ್ ಇರುತ್ತೆ. ಕ್ವಾಲಿಫೈಯರ್ ಒಂದಲ್ಲೇ ಗೆದ್ದರೆ ಡೈರೆಕ್ಟ್ ಫೈನಲ್ ಹೋಗೋ ಚಾನ್ಸ್ ಇದೆ. ಸೊ ಹಾಗಾಗಿ ಟಾಪ್ ಟು ಫಿನಿಶ್ ರಜತ್ ಪಾಟಿದಾರ್ ಕೂಡ ಇವನ್ ಇದನ್ನೇ ಹೇಳಿದ್ದಾರೆ. ಸೊ ಟಾಪ್ ಟು ಇರೋದಕ್ಕೇ ಟ್ರೈ ಮಾಡ್ತಿದ್ದೀವಿ ಅಂತ. ಸೊ ಅದೇ ಒಳ್ಳೆಯದು. ಸೊ ಒಳ್ಳೆ ಥಿಂಕಿಂಗ್ ಕೂಡ. ಸೊ ಟಾಪ್ ಟು ಇರೋದಕ್ಕೆ ಟ್ರೈ ಮಾಡಬೇಕು ಇನ್ನು ಉಳಿದ ನಾಲ್ಕು ಪಂದ್ಯದಲ್ಲಿ. ಸೊ ಎಲ್ಲರೂ ಕೂಡ ಸಖತ್ತಾಗಿರೋ ಆಡಿರೋದ್ರಿಂದ ಕಾಂಪಿಟೇಷನ್ ಮತ್ತಷ್ಟು ರಂಗೇರುತ್ತೆ ಅಂತ ಹೇಳ್ಬೋದು. ಸೊ ಎಲ್ಲ ಟೀಮ್ಗೂ ನಾಲ್ಕು ಪಂದ್ಯ ಇದೆ, ಇಡೀ ಪಾಯಿಂಟ್ಸ್ ಟೇಬಲ್ ಬದಲಾಗತ್ತೆ ಅಂತಲೇ ಹೇಳ್ಬೋದು ಈ ನಾಲ್ಕು ಪಂದ್ಯದಿಂದ. ನೋಡೋಣ ಏನೇನಾಗುತ್ತೆ ಅಂತ ಪಾಯಿಂಟ್ಸ್ ಟೇಬಲ್ನಲ್ಲಿ. ಕೊನೆಗೆ ಆರ್ ಸಿ ಬಿ ಟಾಪ್ ಟೂದಲ್ಲಿ ಫಿನಿಶ್ ಮಾಡಿದ್ರೆ ಸಾಕು ಅಷ್ಟೇ. ಸೊ ನಿಮ್ಗೆ ಏನು ಅನಿಸುತ್ತೆ, ಈ ಸರಿ ಟಾಪ್ ಟೂದಲ್ಲಿ ಫಿನಿಶ್ ಮಾಡ್ತಾರಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವಿಡಿಯೋಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.